ಇವತ್ತು RCB ಹಾಗೂ ಪಂಜಾಬ್ ನಡುವಿನ ಫೈನಲ್ ಫೈಟ್ ಕಣ್ತುಂಬಿಕೊಳ್ಳೋದಕ್ಕೆ ಇಡೀ ರಾಜ್ಯದಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಭರ್ಜರಿ ತಯಾರಿ ನಡೀತಾ ಇದೆ. ಇತ್ತ ಬಾಗಲಕೋಟೆ ಬಾದಾಮಿ ಪಟ್ಟಣದಲ್ಲಿ ಅಭಿಮಾನಿಗಳು ಟೀ ಶರ್ಟ್ಗಳನ್ನು ವಿತರಣೆ ಮಾಡಿದ್ದಾರೆ. ಪಟ್ಟಣದ ನವನಗರ ಪ್ರದೇಶದಲ್ಲಿ ಟೀ ಶರ್ಟ್ಗಳನ್ನು ವಿತರಣೆ ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ಪಟ್ಟಣದಲ್ಲಿ ವಿತರಣೆ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಪಟ್ಟಣದಲ್ಲಿ RCB ಅಭಿಮಾನಿಗಳು ಯುವಕರಿಗೆ ಟೀ ಶರ್ಟ್ಗಳನ್ನು ವಿತರಣೆ ಮಾಡಿ ಸಂಭ್ರಮಿಸಿದ್ದಾರೆ. ಈ ಬಾರಿ ಕಪ್ ನಮ್ದೇ, RCB ಈ ಬಾರಿ ಕಪ್ ಗೆದ್ದು ಬರಲಿ ಅಂತ ಶುಭ ಹಾರೈಸಿದ್ದಾರೆ.
ಬೆಳಗ್ರಿ ಉದ್ದಿನ ಕಡ್ಡಿ ಹೌದು, ಬೆಳಗ್ರಿ. ಮಾತಾಡಿ ಬಂತ್ರಿ ನಿಮ್ಗೂ.
ಪ್ಲೀಸ್ ಒಳಗೆ ಹಚ್ಚಿ, ಹೊರಗೆ ಹಚ್ಚಿ.
ಕರ್ನಾಟಕ ಮಾತಾ ಕಿ ಜೈ! ಜೈ RCB! ಜೈ RCB! ಜೈ RCB! ಜೈ RCB! ಈ ಸಲ ಈ ಸಲ ಜೈ RCB! ಜೈ RCB!
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ RCB ಪಂದ್ಯಾವಳಿ ನಿಮಿತ್ತ ಜಮಖಂಡಿ ನಗರದಲ್ಲಿ ಹನುಮಾನ್ RCB 18 ವರ್ಷಗಳ ಬಳಿಕ ಈ ಒಂದು ಫೈನಲ್ ಪಂದ್ಯಾವಳಿಯಲ್ಲಿ ಆಗಮಿಸಿದೆ. ಆದ್ದರಿಂದ ನಾವು RCBಗೆ ಯಾವತ್ತಿಗೂ ಸಪೋರ್ಟ್ ಬಿಟ್ಟಿಲ್ಲ, ಬಿಡುವುದಿಲ್ಲ ಎಂದು ಮತ್ತು ಜಮಖಂಡಿಯಲ್ಲಿರುವಂತಹ ಎಲ್ಲ ಸಮಸ್ತ ಅಭಿಮಾನಿ ಬಳಗದ ವತಿಯಿಂದ ಪೂಜೆಯನ್ನು ಇವತ್ತು ನಾವು ಹನುಮಾನ್ ಟೆಂಪಲ್ ನಲ್ಲಿ ನೆರವೇರಿಸಿದ್ದೇವೆ.
ಮತ್ತು ಜನರಿಗೆ ಎಲ್ಲರೂ ಕೇಳ್ಕೊತೀನಿ, ನಿಮ್ಮಪ್ಪಗೂ ಬೇಡ್ಕೋತೀನಿ, RCB team ವಿಜಯ ಆಗಲಿ ಅಂತೇಳಿ ನಾ ಬೇಡ್ಕೊಂಡು ಒಂದು ಪ್ರಾರ್ಥನೆ ಮಾಡ್ತೀನಿ. ನಮ್ಗೆಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದು.
ಜೈ RCB! ಜೈ RCB! ಜೈ RCB! ಜೈ RCB! ಈ ಸಲ
ಇನ್ನು ಇಂದು ಬಹುನಿರೀಕ್ಷಿತ ಐಪಿಎಲ್ ಫೈನಲ್ ಹಣಾಹಣಿ ಇರೋದ್ರಿಂದಾಗಿ ಬಾಗಲಕೋಟೆಯಲ್ಲಿ ಅಭಿಮಾನಿಗಳು ಒಂದೆಡೆ ಸಂಭ್ರಮ ಪಡ್ತಾ ಇದ್ರೆ, ಮತ್ತೊಂದೆಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಶುಭ ಕೋರಿದ್ದಾರೆ. ಐಪಿಎಲ್ ಫೈನಲ್ನ ರೋಚಕ ಪಂದ್ಯಕ್ಕೆ ಒಂದೆಡೆ ಕೌಂಟ್ ಡೌನ್ ಶುರುವಾಗ್ತಾ ಇದೆ, ಮತ್ತೊಂದೆಡೆ ಆರ್ಸಿಬಿಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶುಭ ಕೋರಿದ್ದಾರೆ. ಆರ್ಸಿಬಿ ಈ ಬಾರಿ ಕಪ್ ನಮ್ಮದಾಗಿಸ್ಲಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶುಭ ಕೋರಿದ್ದಾರೆ. ಆರ್ಸಿಬಿಯ ಎಲ್ಲ ಆಟಗಾರರು ನನಗೆ ಇಷ್ಟ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶುಭ ಕೋರಿದ್ದಾರೆ. ಈ ಬಾರಿ ಕಪ್ ನಮ್ಮದಾಗ್ಲಿ, ಈ ಬಾರಿ ಆರ್ಸಿಬಿ ಗೆದ್ದು ಬರಲಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶುಭ ಹಾರೈಸಿದ್ದಾರೆ.
ಈ ಸಂದರ್ಭದಲ್ಲಿ RCB ಗೆಲ್ಬೇಕು, ಯಾಕಂದ್ರೆ 4 ಸಾರಿ ಫೈನಲ್ ಬಂದು RCB ಇದಾಗಿಲ್ಲ. ಸೊ ಅದಕ್ಕೆ ಈ ಬಾರಿ ಆದ್ರೂ ಗೆಲ್ಲೇಬೇಕು ಅಂತ ನಮ್ಮೆಲ್ಲರ ಒಂದು ಹಾರೈಕೆ ಇದೆ. ಸಾಯಂಕಾಲ ನಾವು ನೀವೆಷ್ಟು ನಿರೀಕ್ಷೆಯಲ್ಲಿ ಕೂತ್ಕೊಂಡಿದ್ರು ನಾವು ಎಲ್ಲ ಅಷ್ಟೇ ಕಾಯ್ತಾ ಇದ್ದೀವಿ. ಈ ಬಾರಿ ಕಪ್ ನಮ್ಮದೇ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. RCB ತಂಡದ ಎಲ್ಲ ಸದಸ್ಯರು ಕೂಡ ನಾನು ಶುಭಾಶಯಗಳನ್ನ ತಿಳಿಸ್ತೇನೆ.
ಇಷ್ಟವಾದ ಪ್ಲೇಯರ್?
RCB ತಂಡದಲ್ಲಿ ಆಡುವಂತವ್ರು ಎಲ್ಲರೂ ಇಷ್ಟ ನಾನು.